ಹಲೋ ಸ್ನೇಹಿತರೆ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಗ್ರಾಮ ಆಡಳಿತ ಅಧಿಕಾರಿಯ ಒಂದು ಹುದ್ದೆ ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ನಾನು ನಿಮಗೆ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ. ಏನಕ್ಕೋಸ್ಕರ ಈ ಅಪ್ಲಿಕೇಶನ್ ಇದುವರೆಗೂ ಬಿಟ್ಟಿಲ್ಲ, ಅರ್ಥ ಆಯ್ತಾ? ಸುಮ್ಮನೆ ಇದು ನಾಲ್ಕನೇ ತಾರೀಕಿಗೆ ಬಿಡಬೇಕಿತ್ತು, ಬಟ್ ಆದ್ರೆ ಈ ನಾಲ್ಕನೇ ತಾರೀಕು ಬಿಡದೆ ಇರುವಂತ ಒಂದು ರೀಸನ್ಸ್ ಏನಿರಬಹುದು, ಇದಕ್ಕೆ ಡಾಕ್ಯುಮೆಂಟ್ಸ್ಗಳು ಏನೇನು ಬೇಕು ಬಿಟ್ಟರೆ, ಅದೇ ರೀತಿ ಆ, ಎಷ್ಟು ಪೋಸ್ಟ್ಗಳು ಖಾಲಿ ಇದೆ, ಎಲ್ಲಿ ಆ, ಒಂದು ಈ ಹುದ್ದೆಗೆ ಆ, ಅರ್ಜಿಯನ್ನು ಸಲ್ಲಿಸಬೇಕು, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಮುಂಚೆನೇ ಈ ವಿಡಿಯೋ ಮಾಡಬೇಕಿತ್ತು, ಆದರೆ ಸ್ವಲ್ಪ ಲೇಟ್ ಆಯಿತು. ಯಾಕೆಂದರೆ ಇದ್ರ ಬಗ್ಗೆ ಬಟ್ ಗೊತ್ತಿತ್ತು, ಬಟ್ ಆದರೆ ಈ ವಿಡಿಯೋನ ಈ ವಿಡಿಯೋ ಮೇಲೆ ಇಂಟ್ರೆಸ್ಟ್ ಇರಲಿಲ್ಲ, ಅರ್ಥ ಆಯ್ತಾ? ಇವಾಗ ಈ ವಿಡಿಯೋದಲ್ಲಿ ನಾನು ನಿಮಗೆ ಏನಕ್ಕೋಸ್ಕರ ಒಂದು ಡೇಟ್ ಅನೌನ್ಸ್ ಮಾಡಿ ಅಪ್ಲಿಕೇಶನ್ ಲಿಂಕ್ ಇನ್ನೂ ಕೊಟ್ಟಿಲ್ಲ, ಏನು ರೀಸನ್ ಇರಬಹುದು, ಇದ್ರ ಬಗ್ಗೆ ಪ್ರತಿಯೊಬ್ಬರಿಗೂ ಸಹ ಒಂದಲ್ಲ ಒಂದು ಡೌಟ್ಸ್ಗಳು ಕಾಡ್ತಾನೆ ಇರಬಹುದು. ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ನಾನು ನಿಮಗೆ ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಆ, ಮಾಡ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ಗಾಯ್ಸ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸರ್, ಮೊದಲನೇದಾಗಿ ಈ ಹುದ್ದೆಗಳು ಎಷ್ಟು ವೇಕೆನ್ಸಿ ಖಾಲಿ ಇದೆ ಅಂದ್ರೆ ಸುಮಾರು ಸಾವಿರ ಉದ್ಯೋಗಗಳು ಖಾಲಿ ಇದೆ, ಅಂದ್ರೆ ಹುದ್ದೆಗಳು ಖಾಲಿ ಇದೆ. ಸುಮಾರು ಇದರ ವಿದ್ಯಾರ್ಹತೆ ಎಷ್ಟಿರಬೇಕು ಅಂದ್ರೆ ಎರಡನೇ ಅಂದ್ರೆ second P U C complete ಆಗಿರಬೇಕು ಅಥವಾ ಡಿಗ್ರಿ ಕಂಪ್ಲೀಟ್ ಆಗಿರಬೇಕು. ಡಿಗ್ರಿ ಮೇಲಾದ್ರೂ ಆಗಿರಬಹುದು, ಅದೇ ರೀತಿ ಸೆಕೆಂಡ್ ಪಿ ಯು ಸಿ ಮೇಲಾದ್ರೂ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಅದೇ ರೀತಿ ಇದರ ಸಂಬಳದ ಬಗ್ಗೆ ಮಾತಾಡೋದಾದ್ರೆ ಎರಡು ಇಪ್ಪತ್ತೊಂದು ಸಾವಿರದ ನಾನೂರು ರೂಪಾಯಿಂದ ಹಿಡಿದು ನಲವತ್ತ ಎರಡು ಸಾವಿರ ರೂಪಾಯಿ ಗಂಟ ಈ ಒಂದು ವೇತನ ಸಿಗುತ್ತೆ ನಮ್ಗೆ, ಅಂದ್ರೆ ಈ ಸಂಬಳ ಸಿಗುತ್ತೆ ಆ ಒಂದು ಜಾಬ್ಗೆ ಅರ್ಹರಿದ್ರೆ ನೀವು, ಅರ್ಥ ಆಯ್ತಾ? ಅದೇ ರೀತಿ ಇದು ಯಾವ ವೆಬ್ಸೈಟ್ ನಲ್ಲಿ ನೀವು ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ ಅಂದ್ರೆ ಒಂದು ಕೆ ಇ ಎ ಒಂದು ಡಿಪಾರ್ಟ್ಮೆಂಟ್ ಅಂದ್ರೆ ಆ ವೆಬ್ಸೈಟ್ ಅಲ್ಲಿ ನೀವು ಆ, ಅರ್ಜಿಯನ್ನ ಸಲ್ಲಿಕೆ ಮಾಡಬಹುದು. ಅದೇ ರೀತಿ ಆ, ನಿಮ್ಗೆ ಗೊತ್ತಿರೋ ಹಾಗೆ ಸುಮಾರು ಅರ್ಜಿ ನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಬಿಡುಗಡೆ ಮಾಡ್ತೀವಿ ಲಿಂಕ್ ಅನ್ನ ಅಂತ ಒಂದು ನೋಟಿಸ್ ಅನ್ನ ಕೊಟ್ಟಿದ್ರು. ಆದ್ರೆ ಕೆಲವು ಒಂದು ಕಾರಣಾಂತರಗಳಿಂದ ಏನ್ ಮಾಡಿದ್ದಾರೆ, ಇದುವರೆಗೂ ಸಹ ಇವತ್ತು ಡೇಟ್ ಆಗ್ಲೇ ಆರು, ಇನ್ನೂ ಸಹ ಒಂದು ಈ ಅಪ್ಲಿಕೇಶನ್ಸ್ ಲಿಂಕ್ ಅಂದ್ರೆ ಜಾಬ್ ಅಪ್ಲಿಕೇಶನ್ಸ್ ಏನಿದೆ ಇದ್ರ ಲಿಂಕ್ ಇನ್ನೂ ಸಹ ಬಿಡುಗಡೆ ಮಾಡಿಲ್ಲ. ಇದಕ್ಕೆ ಇನ್ನೂ ಪ್ರೊಸೆಸಿಂಗ್ ಎಲ್ಲ ಇದೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿ ಯಾರೆಲ್ಲ ಒಂದು ಡಾಕ್ಯುಮೆಂಟ್ಸ್ಗಳ ಇಶ್ಯೂ ಇದ್ರೆ, ಅದೇ ರೀತಿ ಏನೆಲ್ಲ ಒಂದು ಕನ್ನಡ ಮಾಧ್ಯಮದಲ್ಲಿ ಏನಾದ್ರು ನೀವು ಎಜುಕೇಶನ್ ಮಾಡಿದ್ರೆ ಸ್ಟಡಿ ಸರ್ಟಿಫಿಕೇಟ್ ಆಗಿರ್ಬೋದು ಅಥವಾ ಡಾಕ್ಯುಮೆಂಟ್ಸ್ ಗಳಾಗಿರ್ಬೋದು, ಕ್ಯಾಸ್ಟ್ ಮತ್ತೆ ಇನ್ಕಮ್ ಗಳಾಗಿರ್ಬೋದು, ಈ ತರ ಏನಾದ್ರು ಸಮಸ್ಯೆಗಳ ಪರ್ಸನಲ್ ಪ್ರಾಬ್ಲಮ್ಗಳಿದ್ರೆ ದಯವಿಟ್ಟು ಸರಿಪಡಿಸ್ಕೊಳ್ಳಿ ಅಂತಾನೂ ಸಹ ತಿಳಿಸ್ಕೊಟ್ಟಿದ್ದಾರೆ. ಅರ್ಥ ಆಯ್ತಾ? ನೀವೇನಾದ್ರೂ ಅಪ್ಲಿಕೇಶನ್ ಹಾಕಿಸ್ಕೊಳ್ಬೇಕು ಒಂದು ಗ್ರಾಮ ಆಡಳಿತ ಹುದ್ದೆಗೆ ಅಂದ್ರೆ ದಯವಿಟ್ಟು ಡಾಕ್ಯುಮೆಂಟ್ಸ್ಗಳು ಪ್ರತಿಯೊಂದನ್ನು ಸಹ ನೀವು ತಯಾರು ಮಾಡಿ ಇಟ್ಕೊಂಡ್ರೆ ತುಂಬಾ ಒಳ್ಳೇದು, ಅರ್ಥ ಆಯ್ತಾ? ದಯವಿಟ್ಟು ಇದನ್ನ ಫಾಲೋ ಮಾಡಿ. ಅದೇ ರೀತಿ ಇನ್ನೊಂದು ಮುಖ್ಯವಾದಂತಹ ಒಂದು ವಿಚಾರವನ್ನ ತಿಳಿಸ್ಕೊಟ್ಟಿದ್ದಾರೆ. ಮೈನ್ ಆಗಿ ಅವರು ಮುಂದಿನ ದಿನಗಳಲ್ಲಿ ಯಾವಾಗ ಬೇಕಾದ್ರೂ ಅರ್ಜಿಯನ್ನ ಬಿಡಬಹುದು, ಅಂದ್ರೆ ಶೀಘ್ರದಲ್ಲೇ ಅರ್ಜಿಯನ್ನ ಬಿಡುಗಡೆ ಮಾಡ್ತಾರೆ. ಆ ಬಿಡುಗಡೆ ಏನ್ ಇರ್ತದೋ ಆ ಬಿಡುಗಡೆ ಮಾಡಿ ಮೂವತ್ತು ದಿನಗಳ ಕಾಲ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಆ, ಮುಂಚೆ ಈ ನಾಲ್ಕನೇ ತಾರೀಕು ಸಹ ಅದೇ ರೀತಿ ಕೊಟ್ಟಿದ್ರು. ಮೂವತ್ ಒಂದು ನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಸುಮಾರು ಮೂರು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ನಾಲ್ಕರ ತನಕ ಬಿಟ್ಟಿದ್ರು, ಅರ್ಥ ಆಯ್ತಾ? ಈಗ ಸದ್ಯಕ್ಕೆ ಬಿಟ್ಟಿಲ್ಲ. ಹಾಗೆ ಮುಂದಿನ ದಿನಗಳಲ್ಲಿ ಇಮಿಡಿಯೇಟ್ಲಿ ಬಿಟ್ಟಿದ ತಕ್ಷಣ ಅವತ್ತಿಂದ ಮೂವತ್ತು ದಿನಗಳು ಕೌಂಟ್ ಆಗುತ್ತೆ.
ಆ ಮೂವತ್ತು ದಿನದಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸಬಹುದು, ಅರ್ಥ ಆಯ್ತಾ? ಮೂವತ್ತು ದಿನಗಳು ಒಂದು ಕಾಲಾವಕಾಶವನ್ನು ಮಾಡಿಕೊಡುವಂಥ ಒಂದು ಪ್ರಯತ್ನ ಆ, ಒಂದು ಆ, ಸರ್ಕಾರ ಮಾಡ್ತಿದೆ ಅಂತ ಹೇಳ್ಬೋದು. ಅದೇ ರೀತಿ ಏನಾದರೂ ನೀವು ಪ್ರಿಪ್ರೇಷನ್ ಮಾಡ್ಕೊಳ್ಳೋದಾಗ್ಲಿ, ಡಾಕ್ಯುಮೆಂಟ್ ಇಶ್ಯೂಗಳಿದ್ರೆ ದಯವಿಟ್ಟು ಇದನ್ನು ಸರಿಪಡಿಸ್ಕೊಳ್ಳಿ ಅಂತ ಅದ್ರ ಬಗ್ಗೆನೂ ಸಹ ತಿಳಿಸ್ಕೊಟ್ಟಿದ್ದಾರೆ. ಏನಾದರೂ ನೀವು ಕನ್ನಡ ಮಾಧ್ಯಮದಲ್ಲಿ ಸ್ಟಡಿ ಸರ್ಟಿಫಿಕೇಟ್ ಏನಾದರೂ ಬರ್ಸ್ಕೊ ಬರ್ಸ್ಕೊಳ್ಳೋದಿದ್ರೆ ಬರ್ಸ್ಕೊಳ್ಳಿ. ಅದೇ ರೀತಿ ಆ, ನಾನು ಪರ್ಸ್ನಲ್ ಆಗಿ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ, ಏನಾದರೂ ನೀವು ಇದ್ರ ಬಗ್ಗೆ ಟಾಪಿಕ್ಗಳನ್ನ ಸರ್ಚ್ ಮಾಡಿ ಓದ್ಕೊಳ್ಳೋದ್ರ ಕಡೆ ನೀವು ಗಮನ ಕೊಟ್ಟರೆ ತುಂಬ ಒಳ್ಳೆಯದು. ಅತಿ ಶೀಘ್ರದಲ್ಲೇ ಬಿಡುವಂಥ ಒಂದು ಸಾಧ್ಯತೆಗಳಿದೆ. ಈ ಲಿಂಕ್ ಬಿಟ್ಟಿದ ತಕ್ಷಣ ನಾನು ನಿಮಗೆ ಲಿಂಕನ್ನು ಸಹ ನಾನು ನಿಮಗೆ ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಯಾವುದ್ರಲ್ಲಿ ಬಿಡ್ತಾರೆ, ಅಪ್ಲಿಕೇಶನ್ ಹೇಗೆ ಹಾಕೋದು, ಇದಕ್ಕೆ ಡಾಕ್ಯುಮೆಂಟ್ಸ್ಗಳು ಪ್ರಾಪರಾಗಿ ಏನೇನು ಕೇಳ್ತಾರೆ, ಅರ್ಥ ಆಯ್ತಾ? ಇದ್ರ ಬಗ್ಗೆ ಫುಲ್ಲು ಡೀಟೇಲ್ ಆಗಿ ನಾನು ನಿಮಗೆ ತಿಳಿಸ್ಕೊಡುವಂಥ ಒಂದು ಮುಂದಿನ ದಿನಗಳಲ್ಲಿ ಒಂದು ಪ್ರಯತ್ನ ನಾನು ಮಾಡ್ಕೊಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸಿದ್ರೆ ಇದೇ ರೀತಿ ಯಾವುದಾದ್ರೂ ಅಪ್ಡೇಟಿಂಗ್ ಆದಂಥ ಒಂದು ವಿಚಾರಗಳು ನಿಮಗೆ ಬೇಕು ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.